congress 2 ವರ್ಷ ಪೂರೈಸಿರುವಂತಹ ಸಂಭ್ರಮದಲ್ಲಿದ್ರೆ, ಇತ್ತ bjp Congress ಏನೇನು ಸಾಧನೆ ಮಾಡಿದೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡುವಂತ ಕೆಲಸ ಮಾಡ್ತಿದೆ. ಪ್ರತಿ ಬಾರಿ congress ವಿರುದ್ಧ ರಾಜಭವನದ ಮೆಟ್ಟಿಲು ಏರ್ತಿದ್ದಂತ bjp ಇಂದು congress ನ ಕೆಲ ನಿರ್ಧಾರಗಳನ್ನ ಪ್ರಶ್ನಿಸೋದಕ್ಕೆ ನೇರವಾಗಿ bbmp ಯ ಮೊರೆ ಹೋಗಿದೆ. 2 ವರ್ಷದಲ್ಲಿ congress ಸಾಧನೆ ಶೂನ್ಯ, bjp ಕಿಡಿ. congress ನಡೆ ಖಂಡಿಸಿ bjp bbmp ಮೊರೆ. ಚುನಾವಣೆಯಲ್ಲಿ 5 ಗ್ಯಾರಂಟಿ ಘೋಷಣೆ ಮಾಡಿ congress ಪ್ರಚಂಡ ಗೆಲುವನ್ನ ಸಾಧಿಸಿತ್ತು. ಅಧಿಕಾರಕ್ಕೆ ಬರ್ತಿದ್ದಂತೆ ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತರುವಲ್ಲಿ ಯಶಸ್ವಿಯಾಯಿತು. ಆದ್ರೆ 2 ವರ್ಷ ಕಳೆಯುತ್ತಾ ಬರ್ತಿದ್ದಂತೆ ಗ್ಯಾರಂಟಿಗಳಿಗೆ ಹಣ ಜೋಡಿಸಲು ಜನರ ಮೇಲೆ ಬೆಲೆ ಏರಿಕೆಯ ಶಿವ ತಾಂಡವವನ್ನೇ ಆಡಿಸುತ್ತಿದೆ. ಇನ್ನು congress ಅಧಿಕಾರಕ್ಕೆ ಬಂದಾಗಿನಿಂದಲೂ ಜನರ ಜೇಬಿಗೆ ಕತ್ತರಿ ಹಾಕುವ ಕೆಲಸ ಮಾಡ್ತಿದೆ. ಗ್ಯಾರಂಟಿಗಳನ್ನ ನುಡಿದಂತೆ ಉಳಿಸಿಕೊಳ್ಳುವಲ್ಲಿ ಸರ್ಕಾರ ವಿಫಲ ಆಗಿದೆ ಅಂತ bjp ನಾಯಕರು ನಿಗಿ ನಿಗಿ ಕೆಂಡವನ್ನೇ ಕಾರುತ್ತಿದ್ದಾರೆ. congress ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಯಾವುದೇ ಅಭಿವೃದ್ಧಿ ಕೆಲಸವೇ ಮಾಡಿಲ್ಲ, ಬರೀ ಜನಸಾಮಾನ್ಯರ ನೆಮ್ಮದಿಯನ್ನ ಕಿದ್ದುಕೊಳ್ತಿದೆ. ಹೀಗಾಗಿ bjp ನಾಯಕರು ಒಂದು ಹೆಜ್ಜೆ ಮುಂದೆ ಹೋಗಿ bbmp commissioner ಗೆ ಮನವಿ ಸಲ್ಲಿಸಿದ್ರು. ಈ ವೇಳೆ ವಿಪಕ್ಷ ನಾಯಕ ಆರ್ rashok, ಶಾಸಕರಾದ ಅಶ್ವಥ್ ನಾರಾಯಣ್, ಸಿಕೆ ರಾಮಮೂರ್ತಿ, ಇನ್ನೂ ಹಲವು ಮುಖಂಡರು ಭಾಗಿಯಾಗಿದ್ರು. bjp ನಾಯಕರ ಆಗ್ರಹವೇನು? ಸೆಸ್ ದರ ಹೆಚ್ಚಳ ಮಾಡಿರುವ ಆದೇಶ ಕೈಬಿಡಬೇಕು. ರಾಜ್ಯದಲ್ಲಿ ಯಾವುದೇ ಯೋಜನೆಗಳು ಆಗದಿರುವುದು. ಗ್ರೇಟರ್ ಬೆಂಗಳೂರಿನಿಂದ ಕೆಂಪೇಗೌಡರಿಗೆ ಅಪಮಾನ. bbmp 3 ಭಾಗಗಳಾಗಿ ಮಾಡುತ್ತಿರುವುದು. ಹಾಲಿನ ದರದಿಂದ ಆಲ್ಕೋಹಾಲ್ವರೆಗೂ ದರ ಹೆಚ್ಚಳ. ಕೂಡಲೇ bbmp ಚುನಾವಣೆ ಮಾಡಬೇಕು ಎಂದು ಆಗ್ರಹ. ಇನ್ನು bbmp commissioner ಗೆ bjp ನಿಯೋಗ ಮನವಿಯ ಬಳಿಕ ಸರ್ಕಾರದ ವಿರುದ್ಧ bjp ನಾಯಕರು ವಾಕ್ಸಮರ ನಡೆಸಿದ್ರು. ಜನರ ರಕ್ತ ಹೀರುವಂತ ಕೆಲಸ ಮಾಡ್ತಿದೆ. ಸರ್ಕಾರಕ್ಕೆ ಬೆಂಗಳೂರಿನಲ್ಲಿರುವ ಗುಂಡಿಗಳನ್ನ ಮುಚ್ಚಲು ಹಣ ಇಲ್ಲ, ಗ್ರೇಟರ್ ಬೆಂಗಳೂರು ಮಾಡಲು ಹೊರಟಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು.
ಬೆಂಗಳೂರಿನ ಜನಗಳ ಮೇಲೆ ಈಗಾಗಲೇ ಮಣಗಟ್ಲೆ, ಟನ್ಗಟ್ಲೆ, ರಾಶಿಗಟ್ಲೆ ಟ್ಯಾಕ್ಸ್ಗಳನ್ನು ಹಾಕಿದ್ದಾರೆ. ಹಾಲಿಂದ ಆಲ್ಕೋಹಾಲ್ವರೆಗೂ, ಮನೆ, ಕರೆಂಟ್ ಮುಟ್ಟಿದ್ರೆ ಶಾಕ್ ಹೊಡಿತದೆ, ಆ ರೀತಿ ತೆರಿಗೆಗಳು ಹಾಕಿ ಈಗ ಕೊನೆಗೆ ಕಸದಲ್ಲಿ congress ಪಾರ್ಟಿಗೆ ರಸ ಮಾಡ್ಕೊಳಕ್ಕೆ, ಕಸದಲ್ಲಿ congress ಪಾರ್ಟಿಗೆ ರಸ ಮಾಡ್ಕೊಳಕ್ಕೆ ಅದೊಂದು ಸ್ಕೀಮ್ ತಂದಿದ್ದಾರೆ. ಇಡೀ ದೇಶದಲ್ಲಿ ಹೈಯೆಸ್ಟ್ ಕಸ ವಿಲೇವಾರಿಯ ತೆರಿಗೆ ಹಾಕಿದಂಥ ಪುಣ್ಯಾತ್ಮರು ಈ congress.
ಈಗ 6,000 ಕೋಟಿ, 6,000 ಕೋಟಿಗೆ ನೀವು ಲೆಕ್ಕ ಹಾಕೊಂಡ್ರೆ ಸೆಸ್ಸೆ 240 ಕೋಟಿ ಬರ್ತದೆ. ಆಯ್ತು, 240 ಕೋಟಿ. ಇವತ್ತು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು. ನಮ್ಮ ಲೋಕಪ್ಪ rashok ಅವರು ಹೇಳಿದಾಗೆ ಯಾವ ಒಂದು ಖಾಲಿ ಸೈಟ್ ಇವತ್ತು ಅವರು ಕಸನೇ ಜನರೇಟ್ ಮಾಡ್ತಿದ್ದವರಿಗೆ you want to charge user fee. Cess ಹಾಕಿದ್ದೀರಾ, ಯೂಸರ್ ಫೀ ಹಾಕ್ಬೇಕು ಅಂತೀರಾ. What logic? ಯಾವ್ದಾದ್ರು ಒಂದು ಪ್ರಾಪರ್ಟಿ ಕಟ್ಟಿಲ್ದವರು ಈ ರೀತಿ ಟ್ಯಾಕ್ಸ್ ಹಾಕೋದು. ಮತ್ತೆ ಬಿಲ್ಡಿಂಗಿಗೆ ಸ್ಕ್ವೇರ್ ಫುಟ್ ಅಲ್ಲಿ ಹಾಕಿದ್ದೀರಾ, ಕೆಜಿ ಲೆಕ್ಕದಲ್ಲಿ ಹಾಕೋದಿಲ್ಲ, ಕೆಜಿ ಲೆಕ್ಕದಲ್ಲಿ ಹಾಕಿ. ಸ್ಕ್ವೇರ್ ಫುಟ್ ಲೆಕ್ಕದಲ್ಲಿ ಹಾಕಿದ್ರೆ it is too much. Square foot ಲೆಕ್ಕದಲ್ಲಿ ಓಪನ್ ಸ್ಪೇಸ್ ಚಾರ್ಜ್ ಹಾಕ್ತಿದ್ದೀರಾ.
ಒಟ್ನಲ್ಲಿ congress ನಡೆಯನ್ನ ತೀವ್ರವಾಗಿ ಖಂಡಿಸಿರುವ ಕಮಲ ಪಡೆ ಬೆಂಗಳೂರು ಜನರ ಪರವಾಗಿ ನಿಂತಿದೆ. ಮುಂದಿನ ದಿನಗಳಲ್ಲಿ bjp ನಿಯೋಗ ಮಾಡಿರುವ ಮನವಿ ಯಾವ ಹಂತಕ್ಕೆ ಹೋಗಿ ತಲುಪಲಿದೆ ಕಾದು ನೋಡಬೇಕು. Kavana Shivanna, political bureau, guarantee news, Bengaluru.